ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಒಂದು ಕಿಲಾಡಿ ಅಜ್ಜಿ ಕತೆ ಹೇಳಕ್ ರೆಡಿ ಆಗಿದ್ದೀನಿ ಇವಾಗ. ನೀವು ಕೇಳಕ್ ನೀವು ರೆಡಿ ಆಗ್ಬೇಕು, ಜೊತೆಗೆ ವಿಡಿಯೋನ ಶೇರ್ ಮಾಡಬೇಕು. ಅಜ್ಜಿ ಹೆಸರು ಗೌರಮ್ಮ ಅಂತ, ಇಲ್ಲ ಸಾರಿ
ಅಲ್ಲಿ ಮಂಜಮ್ಮ
ಮಂಜಮ್ಮ.
ಮಂಜಮ್ಮ ಅಂತ ಇವ್ರ ಹೆಸರು. ಇವರು ಭದ್ರಾವತಿ ಮೂಲದವರು. ಮೂರು ತಿಂಗಳ ಹಿಂದೆ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಬರ್ತಾರೆ. ನನಗೆ ಯಾರು ಇಲ್ಲ, ನಾನು ಅನಾಥೆ, ನಾನು ಮಲ್ಕೊಳಕ್ ಜಾಗ ಇಲ್ಲ, ಊಟ ಮಾಡಕ್ ಜಾಗ ಇಲ್ಲ, ನಾನು ಬೀದಿಯಲ್ಲೆಲ್ಲ ಮಲ್ಕೋತಾ ಇದ್ದೀನಿ ಅಂತ ಹೇಳ್ತಾರೆ. ಅವ್ರ ಪರಿಸ್ಥಿತಿನ ಅವ್ರನ್ನ ನೋಡಿದಾಗ ನನ್ನ ಮನ್ಸಿಗೆ ಬಹಳ ನೋವಾಗುತ್ತೆ, ಹೌದೇನೋ ಇರ್ಬೋದೇನೋ ಅಂತ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತೀವಿ. ಈಗ ಬರೋಬ್ಬರಿ ಮೂರು ವರ್ಷ ಸಾರಿ ಮೂರ್ ತಿಂಗಳಾಗಿದೆ ಇಲ್ಲಿಗೆ ಬಂದು. ಅಜ್ಜಿ, ಎಲ್ಲಿಂದ ಬಂದ್ರಿ ನೀವು ಬರುವಾಗ?
ಭದ್ರತೆಯಿಂದನೇ ಬಂದಿದ್ದು.
ಭದ್ರಾವತಿಯಿಂದ ಬಂದ್ರಿ. ಇಲ್ಲಿ ಬಂದು ಏನಂತ ಹೇಳಿದ್ರಿ ನನ್ನ ಹತ್ರ?
ಬೆಂಗಳೂರು ಪೊಲೀ ಯಾರೂ ಇಲ್ಲ ಅಂತ ಹೇಳಿದ್ದು.
ಯಾರು ಇಲ್ಲ. ಯಾಕೆ ಹೇಳಿದ್ರಿ ಯಾರು ಇಲ್ಲ ಅಂತ?
ಹ್ಞೂ, ಯಾರೂ ಇಲ್ಲ ನಾನು ಅನಾಥೆ ಅಂತ ಹೇಳಿದ್ದು.
ಹಾ ಹಾ ಯಾರು ಕೊಟ್ಟಿದ್ ನಿಮ್ಗೆ ನಮ್ಮ ಅಡ್ರೆಸ್ ಎಲ್ಲ?
ಅವರೊಬ್ಬರು ಅನಾಥ ರೂಮ್ ಐತಲ್ಲ ಶಿವಮೊಗ್ಗದಾಗೆ
ಶಿವಮೊಗ್ಗದಲ್ಲಿ ಅನಾಥಾಶ್ರಮಕ್ಕೆ ಹೋಗಿದ್ರಾ?
ಹೋಗಿದ್ದೆ.
ಹಾ,
ಅವರು ದುಡ್ಡು ಜಾಸ್ತಿ ಹೇಳಿದ್ರು ಗೇಟ್ ನಾನು ಐದು ಸಾವಿರ ಕಟ್ಟಬೇಕು ಅಂದರು ತಿಂಗಳಿಗೆ.
ಎಷ್ಟು ಹೇಳಿದ್ರು? ಎಷ್ಟು ತಿಂಗಳಿಗೆ? ತಿಂಗಳಿಗೆ ಐದು ಸಾವಿರ ನೀವು ಕಟ್ಟಬೇಕಂತ?
ಹ್ಞೂ ಹ್ಞೂ ಆಮೇಲೆ ಹಿಂಗೆ ಬರ್ತಾ ಇದ್ದೆ, ನೀರು ಕುಡ್ ಯಾರೋ ಕೊಟ್ಟರು ನೀರು, ಅವ್ರಿಗೆ ಕಷ್ಟ ಸುಖ ಹೇಳ್ಕೊಂಡೆ.
ಹಾ, ಓಕೆ. ಹ್ಮ್ ಹ್ಮ್
ಅವರು ನಿಮ್ಮ ಹೆಸರು ಬರ್ಕೊಟ್ರು, ಇಂಥ ಹೋಗ್ರಿ ಅವ್ರ ಅಣ್ಣರು ಅವ್ರ ಹೆಂಡ್ತಿ ಚೆನ್ನಾಗಿ ನೋಡ್ಕೊತಾರೆ, ಅಲ್ಲಿ ಹೋಗಜ್ಜಿ ಇರೋಂದು ಅಡ್ರೆಸ್ ನೀನು
ಹ್ಮ್ ಹ್ಮ್ ಹಾ, ಮತ್ತೆ ಇಲ್ಲಿಗೆ ಬಂದಾಗ ಇದು ಯಾವ್ದು ಸ್ಟೋರಿ ಹೇಳಲೇ ಇಲ್ಲ ನೀನು?
ಕಳಿಸ್ಬಿಡ್ತೀರಂತ.
ಐತೆ, ಚೀಟಿ ಐತೆ ಹಂಗೆ.
ಆ ಚೀಟಿ ಐತೆ, ಸ್ಟೋರಿ ಹೇಳಿಲ್ವಲ್ಲ ಅಜ್ಜಿ, ಯಾಕೆ ಹೇಳಿಲ್ಲ?
ಏನು
ಬಂದಾಗಿಂದ ಎಷ್ಟು ಕೊಟ್ರಿ ನಂಗೆ ದುಡ್ಡು?
ಇಲ್ಲ ಅಣ್ಣ, ನಿಮ್ಮ ಉಪಕಾರ ಮರೆಯಲ್ಲ ಅಣ್ಣ, ಸತ್ತರು
ಹಾ,
ನಿಮ್ದು ಅನ್ನದ ಋಣ ಇಲ್ಲಿದೆ ಅವ್ರಿಗೆ ತಿನ್ ನಿಮ್ಮ ಅನ್ನದ ಋಣ ಅವ್ರಿಗೆ ಇರುತ್ತೆ, ಅವರಿಗೆ ತಿನ್ಬೇಕು.
ನಾನು ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಅಣ್ಣ ನಾನು.
ಅಲ್ಲ, ಸುಳ್ಳು ಹೇಳ್ಕೊಂಡು ಬರ್ಬಾರ್ದಲ್ವಾ ಅಜ್ಜಿ? ಇವ್ರು ಯಾರು, ಏನಾಗ್ಬೇಕು ನಿಮ್ಗೆ?
ಮಗಳ ಮಕ್ಕಳು
ಮಗಳು. ಏನಕ್ಕೆ ಮನೆ ಬಿಟ್ಟು ಬರಕ್ ಕಾರಣ ಏನು?
ಮೊಮ್ಮಗ
ಮೊಮ್ಮಗನಾ? ಏನ್ ಮಾಡಿದ್ರು ಮೊಮ್ಮಗ?
ಏನೋ ಒಂದು ಮಾತಂದ, ಇರೋದು ಬೇಡ ನಾನು ಹೋಗ್ತೀನಿ ಅನ್ಕೊಂಡು ಬಂದೆ.
ಹಾ ಹಾ,
ಹುಟ್ಟಿದ ಬಟ್ಟೆಗೆ ಬಂದಿರೋದು ನಾನು.
ಹುಟ್ಟಿದ ಬಟ್ಟೆಲ್ಲೇ ಬಂದ್ಬಿಟ್ರಿ ಬೈದಿದ್ದಕ್ಕೆ.
ಹ್ಞೂ,
ಹಾ, ಈಗ ಬಂದು ಎಷ್ಟು ತಿಂಗ್ಳಾಯ್ತು ಇಲ್ಲಿ?
ಮೂರು ತಿಂಗಳು.
ಮೂರ್ ತಿಂಗ್ಳಾಯ್ತಾ? ಮೂರ್ ತಿಂಗಳಲ್ಲಿ ಏನೇನ್ ಕಳ್ಕೊಂಡ್ರಿ, ಏನೇನ್ ಪಡ್ಕೊಂಡ್ರಿ, ಹೆಂಗಿದ್ರಿ?
ಏನಿಲ್ಲ ಅಣ್ಣ, ಏನು ಕಲ್ದಿಲ್ಲ.
ಹಾ ಹಾ
ಹೊಟ್ಟೆ ತುಂಬ ಊಟ, ಬಟ್ಟೆ ಎಲ್ಲ ಕೊಟ್ಟಿದ್ರು, ಇದನ್ನು ಕೊಟ್ಟಿದ್ದೀನಿ.
ಹಾ,
ಇಲ್ಲ
ಮುಡಿ ಬೇರೆ ಕೊಟ್ಟಿದ್ರಿ ಇಲ್ಲಿ.
ಇಲ್ಲ ಅಂತಲ್ಲ, ದೇವ್ರಿಗೆ ಕೊಟ್ಟೆ, ಸನ್ಮಾತ್ಮಗೆ.
ಯಾರಿಗ್ ಕೊಟ್ರಿ? ಯಾವ್ದೇವ್ರಿಗೆ? ಶನ್ಮಾತ್ಮಂಗೆ. ಏನಕ್ಕೆ ಕೊಟ್ರಿ ಶನ್ಮಾತ್ಮಂಗೆ? ಬ
ಏನಿಲ್ಲ, ನಿನಗೆ ಭಕ್ತಿ ಕೊಡ್ತೀನಪ್ಪ ಅಂತ ಬೇಡ್ಕೊಂಡೆ.
ನಮ್ಮ ಮಕ್ಳು ಬ ಮಕ್ಳು ಬಂದ್ ಬೇಗ ಕರ್ಕೊಂಡ್ ಹೋಗ್ಲಿ ಅಂತ ಕೊಟ್ಟಿರ್ತೀಯ, ಡವ್ ಮಾಡ್ತಿದ್ಯಾ ನೀನು?
ಬೇಡ ಅಣ್ಣ,
ಆ
ಏನು ಮಾತಾಡ್ಕೊ ಬೈಕೊ ಬಂದು ಕೈ ಮುಗಿತೀನಿ, ಅಪ್ಪಗೂ ಕಾಲಿಗೆ ಬೀಳ್ತೀನಿ, ಬೆಳಗಿಂದ ನಿನಗೂ ಕಾಲಿಗೆ ಬೀಳಕ್ಕೆ ಬಂದೆ, ಬೇಡ ಅಂದೆ.
ಹಾ, ನನಗೆ ಬೇಡ ಕಣವ, ಭಗವಂತನ್ಗೆ ಕೈ ಮುಗಿದ್ರೆ ಸಾಕು. ಹೆಂಗ್ ಹೆಂಗಿದೆ ನಮ್ಮ ashrama?
ಪರವಾಗಿಲ್ಲ ಅಣ್ಣ, ನಾನು ಜೀ ಸತ್ರೂ ಮರೆಯೋಕ್ಕಾಗಲ್ಲ ನಿಮ್ಮ ಗಂಡ ಹೆಂಡ್ತಿಗೆ.
ಹ್ಮ್, ಊಟ ತಿಂಡಿ ಎಲ್ಲ?
ಎಲ್ಲ ಪರವಾಗಿಲ್ಲ ಅಣ್ಣ, ನಾನು ನೆನ್ಸ್ಕೊಂತೀನಿ ಅಣ್ಣ.
Thank you, thanks ಅಮ್ಮ. ಚೆನ್ನಾಗಿತ್ತಾ? ಯಾವ ಥರ ಹಸ್ಕೊಂಡಿದ್ರಾ?
ಇಲ್ಲ ಅಣ್ಣ, ಇದು ಹುಳ ಬಿದ್ದೋಗ್ಬಿಡ್ತೈತೆ.
ಮೊನ್ನೆ ಒಬ್ಬರದ್ದು ವಿಡಿಯೋ ನೋಡಿದ್ವಿ, ಅದೇ ಯಾರೋ ಅಂದರೆ ಫ್ರೈಡ್ ರೈಸ್ ಇದ್ರದ್ದು ನೀವು ಮಾತಾಡ್ತಾ ಇದ್ರಲ್ಲ, ಆ ಹದಿನೈದು ದಿನದಿಂದ ಊಟ ಮಾಡಿಲ್ಲ ಅಂತ ಹೇಳ್ತಿದ್ರಲ್ಲ, ಅದನ್ನ ನೋಡಿದೆ ನಾನು.
ಹಾ ಹಾ, ಹದಿನೈದು ದಿವಸ ಊಟ ಮಾಡಿಲ್ಲ. ಹಾ ಅಜ್ಜಿ, ಅದೇ ಅವತ್ತು ಹೋದ್ರಲ್ಲ ಹದಿನೈದು ದಿವಸದಿಂದ ಊಟ ಮಾಡಿಲ್ಲ ಅಂತ
ಹ್ಞೂ,
ಹ್ಞೂ ಹೌದು.
ಅವ್ರದ್ದು ಹೇಳ್ತಾರೆ.
ಅದನ್ನು ವಿಡಿಯೋ ನೋಡಿದೆ.
ಹ್ಞೂ
ಹದಿನೈದು ದಿವಸದಿಂದ ಊಟ ಮಾಡಿರ್ಲಿಲ್ವಂತೆ.
ಹ್ಞೂ,
ಅಲ್ಲ ಅಣ್ಣ, ನಾವು ಮರೆಯೋಕ್ಕಾಗಲ್ಲ ಅಣ್ಣ, ಹುಳ ಬಿದ್ದೋಗ್ಬಿಡ್ತೈತೆ ತಂದೆ ನನಗೆ ಇದು ಮಾಡಿಬಿಟ್ರು.
ಆದರೆ ಭಾಳ ಚೆನ್ನಾಗಿ ನಡೀತಾ ಇದೆ ಮಾತ್ರ.
ಸುಳ್ಳು ಹೇಳ್ಬಾರ್ದು ಅಣ್ಣ.
ಬಟ್ಟೆ ಗಿಟ್ಟೆ ಅಜ್ಜಿ, ಬಟ್ಟೆ ಗಿಟ್ಟೆ.
ಹ್ಞೂ
Thank you. ಅಮ್ಮ, ನೀವೇನಾಗ್ಬೇಕು ಇವ್ರಿಗೆ?
ನಮ್ಮ ತಾಯಿ
ತಾಯಿ ಆಗ್ಬೇಕು. ಏನ್ ಕಾರಣಕ್ಕೆ ಮನೆಯಿಂದ ಬಂದ್ರಿ ಅವರು?
ಅದೇ ಅಜ್ಜಿ ಮೊಮ್ಮಗ. ನಾನು ಇರಲ್ಲ, ಬೆಳಗ್ಗೆ ಏಳು ಗಂಟೆ, ನಾನು ಬೆಳಗ್ಗೆ ಐದುವರೆಗೆ ಹೋದ್ರೆ ನಾನು ಬರದೇ ಆರು ಮುಕ್ಕಾಲು ಏಳು ಗಂಟೆ ಆಗತ್ತೆ ಮನೆಗೆ
ಅವ್ರಿಗೆ ಹಿಂಗೆ ಆಪ್ರೇಷನ್ ಆಗೈತೆ.
ಕಂಪ್ಲೇಂಟ್ ಮಾಡಿ ಎಷ್ಟು ದಿನ ಆಯ್ತು?
ಬರೋದು. ಆಯಿತು, ಅದರಲ್ಲೇ ಇದೆ ನೋಡಿ.
ಹಾ ಆಯ್ತು. ಕಂಪ್ಲೇಂಟ್ ಮಾಡಿದ್ಮೇಲೆ ನೀವು ಹುಡುಕಾಟ ನಡೆಸ್ಲಿಲ್ವಾ?
ಹ್ಞೂ, ಹುಡ್ಕಾಟ ಬರೀ ಪೊಲೀಸ್ ಸ್ಟೇಷನ್ನು ಅದು ಇದು ಅವೇ ಅಲ್ಲಿ.
ಹಾ, ಎಷ್ಟು ತಿಂಗಳಿಂದ ಹುಡುಕಾಟ ನಡೆಸ್ತಾ ಇದ್ದೀರಾ?
ನಾವು ಸುಮಾರು ದಿವಸದಿಂದ ಹುಡುಕಿದೆ, ಒಂದು ತಿಂಗಳು ಹುಡುಕಿದ್ದೀನಿ.
ಹಾ,
ಯಾವ ashrama ಹೇಳ್ತಾರೆ, ಗೌರಾಪುರ, ಸಿದ್ದಾಪುರ, ಆಮೇಲೆ ಹರ್ಗೆ, ಆಮೇಲೆ ಇನ್ನೊಂದು ಎಲ್ಲಿ ತರೀಕೆರೆ, ಎಲ್ಲೆಲ್ಲೋ ಹೇಳಿದ್ರು. ಎಲ್ಲ ಕಡೆ ಹುಡುಕಿ ಹುಡುಕಿ ಇಂಟ್ರೆಸ್ಟ್ ರಿಲೇಷನ್ ಮನೆಗಳು ಅಲ್ಲಿ ಇಲ್ಲಿ ಎಲ್ಲ ಹುಡುಕಿ ಸಾಕಾಗಿ ನನಗೆ ಲಾಸ್ಟಲ್ಲಿ ಹೋಗಿ ಅಲ್ಲಿ ಎಂ ಪಿ ಎಮ್ ಲೇಔಟ್ ಅಂತ ಇದೆ, ಎಂ ಪಿ ಎಮ್ ಫ್ಯಾಕ್ಟ್ರಿ ಇದೆಯಲ್ಲ, ಆ ಲೇಔಟಲ್ಲಿ ಅಲ್ಲೋಗಿ ಹುಡುಕಿ ಬೊಮ್ಮನ ಕಟ್ಟೆಯಲ್ಲಿ ಹುಡುಕಿ ಲಾಸ್ಟಿಗೆ ಬಂದು ಎಲ್ಲೂ ಇಲ್ಲ ಎಲ್ಲೂ ಇಲ್ಲ, ಎಲ್ಲ ಕಡೆ ಫೋಟೋ ಕೊಡೋದು, ಅಡ್ರೆಸ್ ಕೊಡೋದು, ಬರೋದು, ಎಲ್ಲೂ ಸಿಕ್ಕಿಲ್ಲ.
ಎಲ್ಲೂ ಹುಡುಕಾಟ ಸಿಕ್ಕಿಲ್ಲ. ಈ ಇಲ್ಲಿರೋದು ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಇಲ್ಲಿರೋದು ಬಂದು ನಮ್ಮ ಮನೆ ಎದುರುಗಡೆ ಹುಡುಗಿ ಒಂದು ಇಲ್ಲಿ ಬೆಂಗಳೂರಲ್ಲಿದೆ. ಆ ಹುಡುಗಿ ಬಂದು ವಿಡಿಯೋ ನೋಡಿಬಿಟ್ಟು ಅವಳು ಈ ಅಜ್ಜಿ ರತ್ನ ಆಂಟಿ ಅವ್ರ ಅಜ್ಜಿ ಅಲ್ವಾ ಅಂತ ಅವರು ಆ ಹುಡುಗಿ ಅವ್ರ ಅಕ್ಕನಿಗೆ ಫೋನ್ ಮಾಡಿದಾಳೆ ಶಿವಮೊಗ್ಗಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿ ಬಂದು ನಮ್ಮನೆ ಎದುರುಗಡೆ ಮನೆ ಇನ್ನೊಂದು ಹುಡುಗಿ ಇದೆ, ಹ್ಞೂ ಆ ಹುಡುಗಿ ನೋಡ್ಬಿಟ್ಟು ಅವಳು ಬಂದು ನನ್ನ ಮಗಳಿಗೆ ತೋರಿಸಿರೋದು.
ನೋಡಿ, ಒಂದು ವಿಡಿಯೋ ಇಂದ ಎಷ್ಟು ಮನೆಗೆ ಬೆಳಕಾಗತ್ತೆ.
ನನ್ನ ಮಗಳಿಗೆ ತೋರಿಸಿದಾಗ ಹ್ಞೂ ಇದು ಅಜ್ಜಿನೇ ಅಂತ ಹೇಳ್ಬಿಟ್ಟು ಆಮೇಲೆ ಅವರು ನಿಮಗೆ ಫೋನ್ ಮಾಡಿರೋದು, ನಂಬರ್ ತೊಗೊಂಡು ನಿಮಗೆ ಫೋನ್ ಮಾಡಿ ನೀವು ಆಧಾರ ಕಾರ್ಡ್ ಕೇಳಿದಾಗ ಆಧಾರ ಕಾರ್ಡನ್ನು ತೋರಿಸಿ ಆಧಾರ್ ಕಾರ್ಡ್ ವಾಟ್ಸಪ್ ಮಾಡಿರೋದು, ವಿಡಿಯೋ ಆಧಾರ್ ಕಾರ್ಡು ವಾಟ್ಸಪ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಹಂಗಾಗಿ ಅಷ್ಟರಲ್ಲಿ ನಮ್ಮ ಮನೆಗಳಲ್ಲಿ ಈ ಸಮಸ್ಯೆಗಳೆಲ್ಲ ಆಯ್ತಲ್ಲ, ಅದರ ಮಧ್ಯದಲ್ಲಿ ನನಗೆ ಬರೋಕ್ಕಾಗಿಲ್ಲ. ಇವಾಗ ಒಂದು ಹದಿನೈದು ದಿನ ನಾನು ಹುಷಾರಿಲ್ದ ಮಲಗಿದೆ, ಮೂರು ದಿನದಿಂದ ಎದ್ದಿದ್ದೀನಿ ನಾನು, ಕರ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ಕರ್ಕೊಂಡು ಹೋಗ್ತಾ ಇದ್ದೀರಾ? ಹೇಗ್ ಅನ್ಸುತ್ತೆ ನಮ್ಮ ashrama ನೋಡಿ?
ಏನಿಲ್ಲ, ತುಂಬ ಚೆನ್ನಾಗಿದೆ, ನೋಡ್ತೀನಿ. ಮೊನ್ನೆ ಎಲ್ಲ ನೋಡಿದೆ, ಬೇರೆಯವರು ಕರ್ದು ತೋರಿಸಿದ್ರು ನನ್ನನ್ನು, ಅಜ್ಜಿ ಇಲ್ಲಿದೆ ನೋಡ್ಬಾ ಅಂತೇಳಿ. ಆ ವಿಡಿಯೋ ಎಲ್ಲ ಅವತ್ತು ನಾನೆಲ್ಲ ಹೊರ್ಗಡೆ ಹೋಗ್ತಾ ಇದ್ದೆ, ಅವರು ಕರೆದ್ಬಿಟ್ಟು ನನಗೆ
ಇಲ್ಲೇ ನಿಮ್ಮಮ್ಮ ಇರ್ತಾರಂತ ನಿಮ್ಗೆ ಯಾವ ತರ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ರಾ?
ದೇವರಣೆ ಅಂದ್ಕೊಂಡಿರ್ಲಿಲ್ಲ. ನಾವು ಎಲ್ಲಿ ಅಂದರೆ ಎಲ್ಲಿ ಅಲ್ಲಿ ಒಂದು ಎರಡು ಮೂರು ಘಟನೆಗಳು ನಡೀತು ರೈಲು ಟ್ರ್ಯಾಕ್ ಮೇಲೆ. ಹನ್ನೊಂದು ಗಂಟೆ ರಾತ್ರಿಗೆಲ್ಲ ಹೋಗಿ ನೋಡಿದ್ದೀನಿ ನಾನು.
ಅಯ್ಯೋ,
ಉತ್ತ ಕಾಲ್ವಾಣಿ ಉತ್
ಸುಮಾರು ಜನ ರೈಲಿಗೆ ಸಿಕ್ಕೊಂಡು ಸಾಯೋರು, ಎಷ್ಟು ಜನ
ಹಾ ರಿಲೀಸ್.
ಹ್ಞೂ ಅನ್ ಎರಡು
ಹಾ
ಸಾಯೋರಾಯ್ತು.
ಮೂರು ದಿನನೂ ನಾನು
ಅಲ್ಲ ಅಜ್ಜಿ, ನಿಂಗೆ ಯಾವ ಧೈರ್ಯ ಅಲ್ಲಿಂದ ಅಷ್ಟು ದೂರದಿಂದ ಭದ್ರಾವತಿಯಿಂದ ಇಲ್ಲಿಗೆ ಬರೋ ಧೈರ್ಯ ಇಲ್ಲ?
ಅದೇ ಅಮ್ಮ ಅಡ್ರೆಸ್ ಕೊಟ್ಕೊಟ್ರು.
ಇಲ್ಲ ಹೆಂಗ್ ಗೊತ್ತಾಯ್ತು nelamangala ಹೆಂಗ್ ಗೊತ್ತಾಯ್ತು? ಗೊತ್ತಿರೋರು ಇಲ್ಲಿ ಬರೋಕ್ ಗೊತ್ತಾ?
ಅಲ್ಲಿ ತರಕಾರಿ ಹಂಗೆ ಇದೈತಲ್ಲ ಅಂಗಡಿ, ತರಕಾರಿ ಅಂಗಡಿ ಅಲ್ಲಿ ತೋರಿಸ್ದೆ, ಹಿಂಗೆ ಹೋಗಮ್ಮ ಅಂದರು.
ಹಾ ಹಾ, ದುಡ್ಡೆಲ್ಲಿತ್ತು ನಿಂಗೆ ಬರಕ್ಕೆ?
ದುಡ್ಡಿಲ್ಲ, ಆಧಾರ್ ಕಾರ್ಡ್ ಐತಲ್ಲ ನಂದು.
ಆಧಾರ್. ಓ, ಇದು ಸಮಸ್ಯೆ, ಇದು ಇಲ್ಲಿದೆ ಮ್ಯಾಟ್ರು.
ಗೌರ್ಮೆಂಟ್ ಅವ್ರ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಫ್ರೀ ಮಾಡ್ಬಿಟ್ಟು ಹೆಣ್ಣು ಮಕ್ಳಿಗೆ ಬಸ್ ಹತ್ಕೊಂಡು ಸೀದಾ ಬಂದ್ಬಿಡ್ತಾರೆ.
ಹುಡ್ಕಿದ ಜಾಗನೇ ಇಲ್ಲಪ್ಪ, ನಾನು ಹುಡುಕಿದ ಜಾಗ ಇಲ್ಲ, ಆ ಥರ ಹುಡುಕಿದ್ದೀನಿ ನಾನು.
ಅದು ಹುಡುಕ್ದೆ, ಅವ್ರು ನನ್ಗೆ ಗೊತ್ತಿಲ್ಲ, ನೀವೇ ಕರ್ಕೊಂಡೋಗ್ರಿ ಅಂದಿದ್ಕೆ ಅದು ಯಾರೋ ಒಂದು ಹುಡುಗಿಗೆ ಅಜ್ಜಿಗೆ ಹುಷಾರಾಗ ಅಣ್ಣ ಇರ್ತಾರೆ.
ಅಜ್ಜಿ, ನಿನ್ಗೆ ಹೆಂಗ್ ಗೊತ್ತಾಯ್ತು ಆಧಾರ್ ಕಾರ್ಡ್ ಇದ್ರೆ ಫ್ರೀಯಾಗಿ ಬಸ್ ಬಸ್ ಬಸ್ಸಲ್ಲಿ ಹತ್ತಿಸ್ಕೊಂತಾರೆ?
ನಂಗೆ ಗೊತ್ತಲ್ಲ, ಸೊ ಇದು ಗೌರ್ಮೆಂಟಾಗಿ ಆಸ್ಪತ್ರೆಗೆ ಹೋಗ್ತಿದ್ದೆ ನಾನು, ಅದು ತೋರಿಸ್ತಿದ್ದೆ, ಬಸ್ಸಿಗೆ ಕರ್ಕೊಂಡು
ಟಿವಿಲಿ ನೋಡ್ಕೊಂಡ್ ಕಲ್ ಹಾ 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 ಎಲ್ ಬೇಕಲ್ಲ ಹತ್ಕೊಂಡು ಸೀದಾ ಹೋಗ್ಬೋದು ಅಂತ ಗೊತ್ತಿತ್ತು, ಹತ್ಕೊಂಡು ಸೀದಾ ಬಂದ್ಬಿಟ್ಟಿತ್ತು.
ಎಲ್ಲೂ ಹೋಗ್ತಿದ್ದಿಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗ್ತಿದ್ದಿಲ್ಲ, ದಾಯ ಆಡಕ್ಕೆ ಹೋಗ್ತಿದ್ದೆ ಅಷ್ಟೇ ನಾನು.
ಹ್ಮ್ ಹ್ಮ್. ಹೌದು, ಡೈ ಆಡ ಇಲ್ಲಿ ಇಲ್ಲಿ ಡಯನೇ ಆಡಿಲ್ಲ ಮತ್ತೆ.
ಇದ್ರಲ್ಲಿ ಆಡೋದು
ಓ ಹಂಗೆ ತಂದಿಡ್ತೀನಿ ಇನ್ಮೇಲೆ.
ಇಡೀ.
ಸ್ನೇಹಿತರೆ ನೋಡಿದ್ರಲ್ಲ, ಗೌರಮ್ಮ ಅವರು ಕೊನೆ ಸಾರಿ ಮಂಜಮ್ಮ ಅವರು ಕೊನೆಗೂ ಅವ್ರ ಮನೆಗೆ ಹೋಗ್ಬೇಕಂತ ತೀರ್ಮಾನ ಮಾಡಾಯ್ತು.
ನಂಜಮ್ಮ.
ಈಗ ಮೂರು ತಿಂಗಳು ನಮ್ಮ ಒಂದು ಆಶ್ರಮದಲ್ಲಿ ಆಶ್ರಯ ಪಡೆದಿದ್ರು. ಕೊನೆಗೆ ಅವ್ರ ಮನೆಯವ್ರು ಬಂದ್ರಲ್ಲ, ಅದೇ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಗೊತ್ತಿದ್ರು ಬರಲ್ಲ, ಬಂದಿದ್ದಾರೆ. ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆ ಭದ್ರಾವತಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೂಡ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ಸ್ಟೇಷನ್ ಕಂಪ್ಲೇಂಟ್ ಆಗಿರೋ ಲೆಟರ್ ಕೂಡ ಇಲ್ಲಿದೆ. ಸೊ ಮಾಹಿತಿ ಕೊಟ್ಟು ಅವ್ರ ಜೊತೆಲಿ ಇವಾಗ ನಾವು ಕಳಿಸ್ಕೊಡ್ತಾ ಇದೀವಿ. ದೇವ್ರು ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ, ನೂರು ವರ್ಷ ಚೆನ್ನಾಗಿರಿ, ಖುಷಿಯಾಗಿರಿ, ಮತ್ತೆ ಬರಬೇಡಿ ಎಲ್ಗೂನು.
ಇಲ್ಲ ನಂಗೆ ಬರಲ್ಲ, ಎಪ್ಪತ್ನಾಲ್ಕು ಈಗ ನನಗೆ.
ಎಪ್ಪತ್ನಾಲ್ಕು ವರ್ಷ ಈ ವಯಸ್ಸಲ್ಲಿ ಯಾಕೆ ಆಶ್ರಮಗಳು?
ಏನೋ ತಂದೆ ಉಣ್ಣ ಋಣ ಇತ್ತು, ಕರೆ ಕಳ್ಸ್ಕೊಂಡ.
ಇಲ್ಲಿ ಊಟ ಮಾಡೋರು ಋಣ ಇತ್ತು ಕರ್ಸ್ಕೊಂಡವನೆ.
ನಾನು ಕರೆ ಕಳ್ಸ್ಕೊಂಡ. ನಮ್ಮ ಸ್ಥಳಕ್ಕೆ ಬಂದು ನಾಲ್ಕು ತುತ್ತನ್ನು ಮದೆ ಕೊಡು ಅಂತ ಹೇಳಿದ್ದ, ಬಂದು ಉಂಡಿದ್ದೀನಿ.
ಹ್ಮ್ ಇನ್ನೊಂದ್ಸತಿ ಕೊಟ್ಬಿಡಜ್ಜಿ ಇವಾಗ.
ಕೊಟ್ಟು
ನೋಡಿ ಅಜ್ಜಿ ಏನಂತ ಬೇಡ್ಕೊಂಡಿರ್ಬೋದು ಅಂದ್ರೆ, ಬೇಗ ಮಕ್ಕಳನ್ನೆಲ್ಲ ಕರ್ಸಪ್ಪ ಮುಡಿ ಕೊಡ್ತೀನಿ ಅಂತ ಬೇಡ್ಕೊಂಡಿರ್ತೀಯ ಇಲ್ವಾ?
ಅವರೇ ಇಲ್ಲ ಡಾಕ್ಟ್ರೆ,
ಓಕೆ ಆಯ್ತು.
ಇಲ್ಲ, ನನಗೂ ಮನೆಯವರು ಇಲ್ಲ, ಹನ್ನೆರಡು ಹದಿಮೂರು ವರ್ಷ ಆಯಿತು ಅವರು ತೀರ್ಕೊಂಡು.
ಹಾ
ಅವ್ರಿಗಿಲ್ಲ ಆಪ್ರೇಷನ್ ಆಗೈತೆ ಗೆಡ್ಡೆ ಆಪ್ರೇಷನ್ ಬಿಗಿ ಕೆಲಸ ಮಾಡೋಂಗಿಲ್ಲ, ಹೋಟ್ಲಿಗೆ ಹೋಗ್ತಾನೆ, ಹೋಟ್ಲಿಗೆ.
ನಾನೇ ಕೆಲಸ ಮಾಡಬೇಕು, ನನಗೂ ಆಪ್ರೇಷನ್ ಮೂರು ನಾಲ್ಕು ಆಪ್ರೇಷನ್. ಗಟ್ಟಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ. ಕ್ಯಾಂಟೀನ್ಗೆ ಹೋಗ್ತೀನಿ ಬರ್ತೀನಿ.
ಸಪೋರ್ಟಿಂಗ್ ಆಗಿರಿ ಮನೇಲಿ. ಒಳ್ಳೇದಾಗ್ಲಿ ಅಜ್ಜಿ, ನೂರು ವರ್ಷ ಚೆನ್ನಾಗಿರಿ.
ನೀನು ಚೆನ್ನಾಗಿರ್ಬೇಕಲ್ಲ.
ಪೋಸ್ಟ್ ಆಫೀಸಲ್ಲಿ ಹೋಗು ಕೂಡ ಅಲ್ಲೂ ಇದು ಮಾಡಿ ಬಂದಿದ್ದೀನಿ.
ಅಯ್ಯೋ ಬೇಡ, ನೀನು ನಾನು ಖಾಲಿ ಬಿಡ್ಬೇಕು.
ಬೇಡ ಬೇಡ ಬೇಡ. ಹಾ ಆಯ್ತು.
ಒಂದು ಫೋಟೋ
ಹಾ.
ಹಾಂ.